ಹಾಯ್ ಎಲ್ರಿಗೂ ನಮಸ್ಕಾರ, welcome back to Rishu cooking vlogs. Krishna ಜನ್ಮಾಷ್ಟಮಿಯ special avalaki laddu ಲೇಟಾಗಿ ಅಪ್ಡೇಟ್ ಆಗಿದೆ, ಸಾರಿ ಕೇಳ್ತಾ ಇದ್ದೀನಿ. ಅವಲಕ್ಕಿ ಲಡ್ಡು ಮನೇಲಿ ಮಕ್ಕಳಿದ್ರಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಜಸ್ಟ್ ಒಂದು 5 ಮಿನಿಟ್ಸಲ್ಲಿ ಆಗೋ ರೆಸಿಪಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ ಹೇಗೆ ಅಂತ ತೋರಿಸ್ತೀನಿ. ಫಸ್ಟು ಒಂದು ಕಡಾಯಿಗೆ ಅರ್ಧ ಕಪ್ ಆಗೋಷ್ಟು ಕಡಲೆಕಾಯಿ ಬೀಜನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೊಬೇಕು. ಕಡಲೆಕಾಯಿ ಬೀಜ ಫ್ರೈ ಆದಮೇಲೆ ಒಂದು ತಟ್ಟೆಗೆ ಎತ್ತಿಟ್ಕೊಂಡು ಅದೇ ಕಡಾಯಿಗೆ ಅರ್ಧ ಕಪ್ ಆಗೋಷ್ಟು ಹುರ್ಗಡ್ಲೆ, 1 ಕಪ್ ಆಗೋಷ್ಟು ಅವಲಕ್ಕಿನ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದನ್ನು ಫ್ರೈ ಮಾಡಬೇಕಾದ್ರೆ ನಿಮ್ಮ ಫ್ಲೇಮ್ ಲೋ ಅಲ್ಲೇ ಇರಬೇಕು, ಹೈಯಾಗಿಟ್ಟರೆ ಬೇಗ ಸೀದೋಗ್ಬಿಡುತ್ತೆ. 1 2 ಆರ್ 3 ಮಿನಿಟ್ಸ್ ಫ್ರೈ ಮಾಡಿದ್ರೆ ಸಾಕು. ಅವಲಕ್ಕಿ ಸ್ವಲ್ಪ ಬೆಚ್ಚಗಾಗಬೇಕು. ಇಷ್ಟಾದಮೇಲೆ ನಾನು ಇದನ್ನು ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ತಣ್ಣಗಾಗಬೇಕು, ತಣ್ಣಗಾದ್ಮೇಲೆ ಹಾಕ್ಕೊಳ್ಳಿ. ಇದನ್ನು ಜಾಸ್ತಿ ಫೈನ್ ಪೌಡ್ರಾಗಿ ಏನು ಮಾಡ್ಕೊಬಾರ್ದು, ತರಿ ತರಿಯಾಗೆ ಮಾಡ್ಕೊಬೇಕು. ಇದನ್ನು ಸ್ವಲ್ಪ ತರಿ ತರಿಯಾಗಿ ಪೌಡ್ರ್ ಮಾಡ್ಕೊಂಡ್ಮೇಲೆ ಲಾಸ್ಟಲ್ಲಿ ನಾವು ಫ್ರೈ ಮಾಡಿಟ್ಟಿರೋಂತಹ ಕಡಲೆಕಾಯಿ ಬೀಜನೂ ಹಾಕಿ ಜಸ್ಟ್ ಆನ್ ಆ್ಯಂಡ್ ಆಫ್ ಮಾಡಿದ್ರೆ ಸಾಕಾಗುತ್ತೆ. ತುಂಬ ಪೌಡ್ರ್ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಕಡಲೆಕಾಯಿ ಬೀಜ ತಿನ್ನಬೇಕಾದ್ರೆ ಮಧ್ಯೆ ಮಧ್ಯೆ ಸಿಗ್ತಾ ಇರಬೇಕು. ಇಷ್ಟಾದರೆ ಸಾಕಾಗುತ್ತೆ. ನೆಕ್ಸ್ಟು ಒಂದು ಕಡಾಯಿಗೆ ನಾವು ಎಷ್ಟು ಅವಲಕ್ಕಿ ತಗೊಂಡಿರ್ತೀವೋ ಅದೇ ಪ್ರಮಾಣದಲ್ಲಿ 1 ಕಪ್ ಆಗೋಷ್ಟು ಬೆಲ್ಲನ ನೀಟಾಗಿ ಹಾಕಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕಿ ಬೆಲ್ಲನ ಜಸ್ಟ್ ಕರಗಿಸ್ಕೊಬೇಕು, ಪಾಕ ಮಾಡ್ಕೊಬೇಡಿ. ಈ ಬೆಲ್ಲನ ನೀಟಾಗಿ ಫಿಲ್ಟ್ರ್ ಹಾಕಿ ಏನಾನ ಕಸ ಇದ್ದರೆ ಹೋಗುತ್ತೆ. ನೆಕ್ಸ್ಟು ಅದು ಬೆಲ್ಲದ ಪಾಕಕ್ಕೆ 1 ಕಪ್ ಆಗುವಷ್ಟು ಕೊಬ್ಬರಿ ತುರಿನ ಹಾಕಿ ನಾವು ಪೌಡ್ರು ಮಾಡಿಟ್ಟಿರ್ತೀವಲ್ಲ ಅದನ್ನು ಹಾಕಿ ನೀಟಾಗೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಬೇಕಾದ್ರೆ ಲೋ ಫ್ಲೇಮಲ್ಲೇ ಮಿಕ್ಸ್ ಮಾಡಬೇಕು ಮತ್ತು ಕೈ ಬಿಡದಿದ್ದಂಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ಇದು ಮಿಕ್ಸ್ ಮಾಡ್ತಾ ಮಾಡ್ತಾ ಮಧ್ಯದಲ್ಲಿ ಸ್ವಲ್ಪ ತುಪ್ಪ, ಒಂಚೂರು ಏಲಕ್ಕಿ ಪೌಡ್ರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ತಳ ಎಲ್ಲ ಫುಲ್ ಬಿಡಬೇಕು, ಅಲ್ಲಿ ತನಕ ಮಿಕ್ಸ್ ಮಾಡ್ತಾ ಇರಬೇಕು. ಇದಕ್ಕೆ ತುಪ್ಪ ಹಾಕಿದ್ರೇ ಫ್ಲೇವರ್ಫುಲ್ಲಾಗಿರುತ್ತೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಕ್ಕಳಿದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಈಸ್ಕೊಂಡು ತಿಂತಾ ಇರ್ತಾರೆ. ಒಂದ್ಸಲ ಟ್ರೈ ಮಾಡಿ. ಸಿಂಪಲಾಗಿ ಒಂದು 5 ನಿಮಿಷದಲ್ಲಿ ದೇವ್ರ ನೈವೇದ್ಯಕ್ಕೆ ರೆಡಿ ಆಗೋವಂಥ ಅವಲಕ್ಕಿ ಲಡ್ಡು ಇದು. ಇದನ್ನು ನೀವು ಒಂದು ಪ್ಲೇಟಿಗೆ ಹಾಕ್ಕೊಂಡು ಬರ್ಫಿ ಟೈಪಲ್ಲನ ನೀಟಾಗಿ ಕಟ್ ಮಾಡ್ಕೊಬೋದು, ಇಲ್ದಿರೆ ಲಡ್ಡು ಟೈಪಲ್ಲನ ಉಂಡೆ ಉಂಡೆ ಥರನ ಕಟ್ಕೊಬೋದು. ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ ಎಲ್ಲೂ ತಳ ಒಂದು ಚೂರು ಅಂಟ್ತಾ ಇಲ್ಲ, ಎಲ್ಲ ಫುಲ್ಲು ಬಿಟ್ಟಿದೆ. ಅದನ್ನು ಒಂದು ತಟ್ಟೆಗೆ ಹಾಕ್ಕೊಂಡು ಬಿಸಿ ಇರುತ್ತೆ ನೋಡಿಕೊಂಡು ಸ್ವಲ್ಪ ಆರದ ಮೇಲನ ಕಟ್ಕೊಳ್ಳಿ, ಇಲ್ದೋದ್ರೆ ಕೈಗೆ ತುಪ್ಪ ಹಾಕ್ಕೊಂಡು ಚಿಕ್ಕ ಚಿಕ್ಕ ಉಂಡೆ ಹಾಗೆ ಕಟ್ಕೊಬೋದು. ಟೇಸ್ಟ್ ಮಾತ್ರ ತಂಬಿಟ್ಟಿರುತ್ತಲ್ಲ ಅದೇ ಥರ ಇರುತ್ತೆ, ಬಟ್ ಇದಕ್ಕೆ ಅಕ್ಕಿ ಹಾಕಿರಲ್ಲ, ಅವಲಕ್ಕಿ ಹಾಕಿರ್ತೀವಿ. ಇನ್ಸ್ಟಂಟ್ ತಂಬಿಟ್ಟು ಅಂತಲೂ ಹೇಳ್ಬೋದು ಇದನ್ನು ಬೇಕಾದರೆ. ಎಲ್ಲ ಕಟ್ಟಾದಮೇಲೆ ನಂದು ಸ್ವಲ್ಪ ಕೊಬ್ಬರಿ ತುರಿದಿಟ್ಟಿದ್ನಲ್ಲ ಅದು ಮಿಕ್ಕಿತ್ತು, ಹಾಗಾಗಿ ಗಾರ್ನಿಷಿಗೋಸ್ಕರ ಎಲ್ಲ ಅದ್ರ ಮೇಲೆ ಹಚ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ಲೇವರು.
ಇಷ್ಟೇ ಸಿಂಪಲಾಗೆ ಕೃಷ್ಣ ಜನ್ಮಾಷ್ಟಮಿಲಿ ಏನಪ್ಪ ಸ್ವೀಟ್ ಮಾಡೋದು ಅಂತಂದರೆ ಈ ಥರ avalaki laddu ಮಾಡಿಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇದೇ ಥರ ಸಿಂಪಲ್ ಆ್ಯಂಡ್ ಟೇಸ್ಟಿ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you, thank you for watching. ಇದನ್ನು ಮನೇಲಿ ಒಂದ್ಸಲಿ ಟ್ರೈ ಮಾಡ್ತೀರಲ್ವ? ಎಲ್ರಿಗೂ ಒನ್ಸ್ ಅಗೇನ್ ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿ ಹಬ್ಬದ ಆರ್ಥಿಕ ಶುಭಾಶಯಗಳು.
ಏ ಇರೇ ಅಮ್ಮ.
ಲಾಸ್ಟಲ್ಲಿ ನನ್ನ ಮಕ್ಕಳದು ಕೃಷ್ಣ ಜನ್ಮಾಷ್ಟಮಿ ವಿಡಿಯೋದು ಫೋಟೋನು ಅಪ್ಲೋಡ್ ಮಾಡಿರ್ತೀನಿ. ಪ್ಲೀಸ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. Thank you.